ಎಲ್ ಎ ಅವರ ಮನೆ ಚಂದ್ರಪ್ಪ ಅವರು ನಮ್ಮ ಸೀನಿಯರ್, ನಮ್ಮ ನಾಯಕರು, ರಾಜ್ಯ ನಾಯಕರು. ಅವರು ಸುಪುತ್ರನಾಗಿರುವಂತ ನಮ್ಮ ರಘುಚಂದ್ರ ಅವರಿಗೆ ಟಿಕೆಟ್ ಕೇಳಿದ್ರು. ನಿರ್ಧಾರ ಆಗಿದೆ. ಹಾಗಾಗಿ ರಘುಚಂದನ್ ಹತ್ರ, ಅವರ ತಾಯಿಯವರ ಹತ್ರ ಮಾತಾಡಿದೀವಿ. ಮುಂದಟ್ಟಿಗೆ ಡಿಸಿಷನ್ ತಗೋಬೇಡಿ, ಪಾರ್ಟಿಗೆ ಸಾಕಷ್ಟು ಅವಕಾಶಗಳು ಸಿಕ್ಕತ್ತೆ, ಮುಂದೆ ಬಹಳ ಒಳ್ಳೆ ದಿನಗಳು ಬರುತ್ತೆ, ಹಾಗಾಗಿ ಈಗಲೇ ಆ ರೀತಿ ಒಂದು ಕಠಿಣ ನಿರ್ಧಾರವನ್ನ ತೆಗೆದುಕೊಳ್ಬೇಡಿ ಅಂತ ಹೇಳಿ ನಮ್ಮ ರಘುಚಂದನ್ ಅವರಿಗೆ, ಅವ್ರ ತಾಯಿಯವರಿಗೆ ಮಾತಾಡಿದೀವಿ. ಚಂದ್ರಪ್ಪ ಅವರು ಎಲ್ಲೋ ಹೊರಗಡೆ ಹೋಗಿದ್ದಾರೆ, ಅವ್ರ ಹತ್ರನೂ ಕೂಡ ಮಾತಾಡ್ತೇವೆ. ನಮ್ಗೆ ವಿಶ್ವಾಸ ಇದೆ, ನಮ್ಮ ಪಾರ್ಟಿ ಕಾರ್ಯಕರ್ತರು, ನಮ್ಮ ಪಾರ್ಟಿ ಎಂ ಎಲ್ ಎ ಏನು ಅಂತ ನಾವು ಇನ್ನು ಮಾತುಕತೆಯನ್ನು ಮುಂದುವರಿಸ್ತೇವೆ. ಅವರು ಇನ್ನು ಯಾವುದೇ ನಿರ್ಧಾರಕ್ಕೆ ನಮ್ಮ ನಾವೇನು ಹೇಳ್ತಿದೀವಿ ಆ ವಿಷಯಕ್ಕಿನ್ನೂ ಅವರ ಬಂದಿಲ್ಲ, ಇನ್ನು ಮಾತುಕತೆಯನ್ನ ಮುಂದುವರಿಸ್ತೇವೆ.
ಏನಾದ್ರು ಬೇಡಿಕೆ ಇಟ್ರೆ ಸರ್, ಅಥವಾ ಏನಾದ್ರು ನೀವೇನಾದ್ರು ಭರವಸೆ ಕೊಟ್ಟರೆ?
ಅವ್ರು ನಮಗೆ ಟಿಕೆಟ್ ಕೊಡಿ, ಹೊರಗಡೆಯಿಂದ ಬಂದಿರತಕ್ಕಂಥವ್ರಿಗೆ ನೀವು ಟಿಕೆಟ್ ಕೊಡ್ತಿದ್ದೀರಾ, ಸ್ಥಳೀಯವ್ರಿಗೆ ಕೊಡಿ ಅಂತ ಕೇಳಿದ್ದಾರೆ. ಈಗ ಆಲ್ರೆಡಿ ಟಿಕೆಟ್ ನಿರ್ಧಾರ ಆಗಿದೆ, ಘೋಷಣೆ ಆಗಿದೆ, ಮಾತುಕತೆ ಮುಂದುವರಿತಾ ಇದೆ.
ಸರ್, ಈಗ ಮೂರನೇ ತಾರೀಕು ನಾಮಿನೇಷನ್ ಮಾಡ್ತೀವಿ ಅಂತ ಹೇಳಿದ್ರು ಸರ್.
ಹೇಳಿದರೆ ನಾವು ಮಾತಾಡ್ತೇವೆ.
ನಿಮ್ ಜೊತೆಗೆ ಹೇಳಿದ್ರ ಸರ್?
ನಮ್ಮ ಹತ್ರ ಮಾತಾಡಿದ್ದು, ನಾವು ಮಾತಾಡಿದೀವಿ.
ಏನ್ ಹೇಳಿದ್ರು ಸರ್ ನಾಮಿನೇಷನ್?
ನಾಮಿನೇಷನ್ ಮಾಡ್ತೀವಿ ಮೂರನೇ ತಾರೀಕು ಅಂತ ಹೇಳಿದ್ದಾರೆ, ನಾವು ಮಾತಾಡ್ತೀವಿ.
ಇದು ಎಲ್ಲ ಒಂದ್ ಕಡೆ
ರಘುಚಂದನ್ ಅವ್ರ ತಾಯಿಯವ್ರ ಹತ್ರ ಮಾತಾಡಿದೀವಿ, ಹಂಗೆಲ್ಲ ನಿರ್ಧಾರ ಮಾಡಬೇಡಿ ಅಂತ ಹೇಳಿದೀವಿ. ನೋಡೋಣ,
ಪಕ್ಷಕ್ಕೆ ಎಲ್ಲ ಒಂದ್ ಕಡೆ ಮುಜುಗರ
ಇನ್ನು ಟೈಮ್ ಇದೆ. ನಾಳೆ ಇನ್ನು ಮೂವತ್ತೊಂದು, ಒಂದು ಎರಡು ಟೈಮ್ ಇದೆ, ಇನ್ನು ಮಾತಾಡ್ತೀವಿ
ಯಾರಾದ್ರೂ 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 ವರಿಷ್ಠರ ಜೊತೆ ಫೋನ್ ಮೂಲಕ ಮಾತಾಡಿಸಿದ್ರ?
ಮಾತಾಡ್ತೀವಿ. ವರಿಷ್ಠರು ಕೂಡ ಮಾತಾಡ್ತಾರೆ. ಸ್ವಲ್ಪ ಬೇಸರ ಆಗಿದೆ, ನಾವು ಮಾತಾಡ್ತೀವಿ. ನಮ್ಮ ಕಾರ್ಯಕರ್ತರು, ಪಾರ್ಟಿ ದೊಡ್ಡದು.
ಅಲ್ಲ, ಇವತ್ತೇನಾದ್ರೂ ಮಾತಾಡ್ಸಿದ್ರ ಸರ್ ತಾವು?
ಚಂದ್ರಪ್ಪ ಅವರು ಇಷ್ಟು ಸೀನಿಯರ್ ಎಂ ಎಲ್ ಎ ಆಗಿ ಆಗಿ ಅವ್ರ ಮಂತ್ರಿ ಆಗಿಲ್ಲ, ಆದ್ರೂ ಕೂಡ ಅವರ ಪಾರ್ಟಿ ಪಾರ್ಟಿ ಡಿಸಿಷನ್ ಬದ್ಧ ಅಂತ ಹೇಳಿ ಯಾವತ್ತು ನಮ್ಮ ಪಾರ್ಟಿ ಜೊತೆನಲ್ಲಿದ್ದಾರೆ, ಈಗಲೂ ಕೂಡ ಇರ್ತಾರೆ ಅಂತ ನಾವು ಅನ್ಕೊಂಡಿದ್ದೇವೆ.
ಯಾರ ನಿರ್ದೇಶನದ ಮೇಲೆ ಬಂದಿದೆ ಸರ್?
ಕಳೆದ ಲೋಕಸಭಾ ಚುನಾವಣೆಯಿಂದನೂ ಕೂಡ ಅಚ್ಚೇ ದಿನ ಬರುತ್ತೆ ಅಂತ
ಯಾರ ನಿರ್ದೇಶನದ ಮೇರೆಗೆ ಬಂದಿದೆ ಸರ್?
ಪಾರ್ಟಿ ಪಾರ್ಟಿ ಪಾರ್ಟಿ
ಕಾಯ್ಕೊಂಡಿದ್ರು.
ಸರ್, ಎಲ್ಲ ಒಂದ್ ಕಡೆ ಬೋವಿ ಸಮುದಾಯ ರೆಬಲ್ ಆಗಿದ್ರೆ ರಾಜ್ಯಾದ್ಯಂತ ಎಲ್ಲೂ ಕೂಡ ಸೀಟ್ ಕೊಟ್ಟಿಲ್ಲ, ಬೋವಿ ಸ್ವಾಮೀಜಿ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ರು. ಇದೆಲ್ಲ ಒಂದ್ ಕಡೆ ಬಿಜೆಪಿ ಹಿನ್ನಡೆ ಆಗುತ್ತೆ.
ಈ ಇದೇ ಕೊಡಬಾರ್ದು ಅನ್ನುವಂತ ಕಾರಣದಿಂದ ಆ ತರ ಏನ್ ಮಾಡಿಲ್ಲ. ಸೊ ಬೇರೆ ಬೇರೆ ಕಾರಣದಿಂದ ಏನೋ ಮಿಸ್ ಆಗಿರುತ್ತೆ. ಹಾಗಾಗಿ ನಮ್ಮ ಎಂ ಎಲ್ ಎಗಳು ಅದೇ ಕಮ್ಯುನಿಟಿನಲ್ಲಿ ಸಾಕಷ್ಟು ಜನ ಎಂ ಎಲ್ ಎಗಳಿದ್ದಾರೆ. ನಮ್ಮ ಅರವಿಂದ್ ಲಿಂಬಾವಳಿ ಅವರಿದ್ದಾರೆ, ಚಂದ್ರಪ್ಪ ಇದ್ದಾರೆ, ನಮ್ಮ ರಘು ಇದ್ದಾರೆ, ಅನೇಕ ಎಂ ಎಲ್ ಎಗಳು ಬೋಯಿ ಸಮುದಾಯದಿಂದ ಇದ್ದಾರೆ, ಎಂ ಎಲ್ ಸಿಗಳಿದ್ದಾರೆ, ನಮ್ಮ ಏನು ವಿಧಾನ ಪರಿಷತ್ತಲ್ಲಿ ಉಪನಾಯಕರಿದ್ದಾರೆ.
ಇದು ಲೋಕಸಭೆ ಲೋಕಸಭಾ ಚುನಾವಣೆಯಲ್ಲಾಗಿರೋ ಅನ್ಯಾಯವನ್ನು ಯಾವ ರೀತಿ ತುಂಬಿಕೊಡ್ತೀರಿ ಸರ್ ರಾಜ್ಯ?
ನಾ ಅದನ್ನ ತುಂಬಿಕೊಡ್ತೀವಿ. ಸಾಕಷ್ಟು ಅವಕಾಶಗಳಿದೆ, ಸಾಕಷ್ಟು.
ಅಂದ್ರೆ ಇವತ್ತೇ ಈ ಈ ಸದ್ಯದ ಸಂಧಾನ ವಿಫಲ ಆಗಿದೆ, ಯಶಸ್ವಿ ಆಗಿಲ್ಲ.
ಇದು ಪ್ರಾರಂಭ ಮಾಡಿದ್ದೇವೆ, ನಾವು ಸಫಲರಾಗ್ತೇವೆ.
ಸರ್, ಮತ್ತೆ ಸಂಧಾನಕ್ಕೆ ಯಾರಾದರೂ ಬರ್ತಾರಾ ಸರ್?
ಬರ್ತೀವಿ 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 ಯಾರು ಅಂತ ಹೇಳ್ತೀವಿ.
ನಾಯಕರು, ರಾಜ್ಯ ನಾಯಕರು ಯಾರು ಬರ್ತಾರೆ?
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.